4:30 ಸುಮಾರಿಗೆ ನಮಗೆ ಒಂದು MLC medical legal case refer ಆಗುತ್ತೆ ಹಾಸ್ಪಿಟಲಿಂದ. ಸೊ ಅದರಲ್ಲಿ ಒಂದು ಮೈನರ್ ಹುಡುಗಿ ಮೇಲೆ ರೇಪ್ ಆಗಿರೋದ್ರ ಬಗ್ಗೆ ಕಂಪ್ಲೇಂಟ್ ಬರುತ್ತೆ. ನಾವು ಇಮಿಡಿಯೇಟ್ ಅದನ್ನ ಪೋಕ್ಸೋ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೋತೀವಿ. ಮತ್ತೆ ಈ ಪ್ರಕರಣದಲ್ಲಿ ಆರೋಪಿ ಏನು ಸದಾಮ್ ಹುಸೇನ್ ಅಂತ ಇದ್ದಾನೆ, ಅವನ್ನ ನಾವು ತಕ್ಷಣ ದಸ್ತಗಿರಿ ಈಗಾಗಲೇ ಮಾಡಿದ್ದೀವಿ.
ಆರೋಪಿ ಸಹ ಇದು 19 ವರ್ಷ ಮೇಡಮ್, ಮೈನರ್ ಹುಡುಗಿ ಮೇಲೆ ಜಾತಿ ನಿಂದನೆ ಕೇಸ್.
ಆರೋಪಿ 19 ವರ್ಷ, ಹುಡುಗಿ ಮೈನರ್. ಓಕೆ, ಅಲ್ಲ, ಹುಡುಗಿ SC ಸಮಾಜಕ್ಕೆ, ST ಸಮಾಜಕ್ಕೆ ಸೇರಿರೋದ್ರಿಂದ automatically SC ST atrocity act invoke ಮಾಡಿದೀವಿ. ಬಟ್ ಆರೋಪಿನ ತಕ್ಷಣ ಅರೆಸ್ಟ್ ಆಗಿದ್ದಾನೆ, ಆಲ್ರೆಡಿ ನಮ್ಮ ವಶದಲ್ಲಿ ಇದ್ದಾನೆ. ನಾವು ಫರ್ದರ್ ಏನು ಕ್ರಮ ಜರುಗಿಸ್ಬೇಕು ಕಾನೂನು ಪ್ರಕಾರ ಅದು ಕ್ರಮ ಜರುಗಿಸ್ತೀವಿ. ಇವರೆಲ್ಲ ಏನು ಪ್ರೊಟೆಸ್ಟರ್ಸ್ ಇದ್ದಾರೆ, ಅವ್ರಿಗೂ ಇದು ವಿಷಯ ತಿಳಿಸಿ ಸಮಾಧಾನ ಮಾಡಿ ಕಳಿಸ್ತೀವಿ. Okay, thank you so much. Thank you.